ನವಜ್ಯೋತಿ ಕನ್ನಡ ಕಲಾ ಸಂಘದ ವತಿಯಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಆನೇಕಲ್ ತಾಲೂಕಿನ ಸುಧಾಮನಗರ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್, ಪೆನ್, ಕಲಿಕಾ ಸಾಮಗ್ರಿಗಳನ್ನು ನವಜ್ಯೋತಿ ಕನ್ನಡ ಕಲಾ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಕ್ಕಳಿಗೆ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ನವಜ್ಯೋತಿ ಕನ್ನಡ ಕಲಾ ಸಂಘದ ಅಧ್ಯಕ್ಷರು ವಿ ಉಮಾಪತಿ, ಗೌರವಾಧ್ಯಕ್ಷರಾದ ನಾಗರಾಜ್, ಖಜಾಂಜಿ ಶ್ರೀನಿವಾಸ್, ನಿರ್ದೇಶಕರುಗಳಾದ ಭುವನೇಶ್ವರ್, ಹೇಮಂತ್ ಕುಮಾರ್, ಕೃಷ್ಣಮೂರ್ತಿ, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು ಗೋವಿಂದರಾಜು, ಸಹ ಶಿಕ್ಷಕರಾದ ಆರ್ ರವಿ ಹಾಗೂ ಮಕ್ಕಳು ಹಾಜರಿದ್ದರು.
ಅಂತ ಅಂದ್ಬಿಟ್ಟು ನಮ್ಮ ಗೋವಿಂದರಾಜ ಸರು ನಿಮಗೆ ನಿಮ್ಮ ಪರವಾಗಿ ಅವ್ರು ಕೇಳ್ಕೊಂಡ್ರು. ಅದರಂತೆ ಇವತ್ತಿನ ದಿವಸ ನಾಗರಾಜಣ್ಣವರು ಆಗಮಿಸಿ ನಿಮ್ಮೆಲ್ಲರೂ ಕೂಡ ನೋಟ್ ಪುಸ್ತಕಗಳನ್ನ ಮತ್ತೆ ಬ್ಯಾಗ್ಗಳನ್ನ ಮತ್ತೆ ಇನ್ನು ವಿವಿಧವಾದಂಥ ಇದನ್ನು ತೆಗೆದುಕೊಂಡಿದ್ದಾರೆ, ಮೆಟೀರಿಯಲ್ಸ್ ತಂದಿದ್ದಾರೆ.
ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಮತ್ತು ಎಲ್ಲ ಸದಸ್ಯರು ಕೂಡ ನಿಮ್ಮೆಲ್ಲರ ಪರವಾಗಿ, ಸುಧಾಮನಗರ ಶಾಲೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಗಮನ ಕಡಿಮೆ ಕೊಡಿ, ಟಿ ವಿ ಮತ್ತು ಮೊಬೈಲ್ಗಳಿಗೆ. ಮಾರ್ಕ್ಸು ಒಳ್ಳೆ ಚೆನ್ನಾಗಿ ಬರ್ತದೆ. ಫಸ್ಟು ಟಿ ವಿ ನೋಡೋದನ್ನು ಕಡಿಮೆ ಮಾಡಿರಿ. ಎಷ್ಟು ಕಡಿಮೆ ಟಿ ವಿ ನೋಡಿದ್ರೆ ಅಷ್ಟು ಶಾಲೆಯಲ್ಲಿ ಮಾರ್ಕ್ಸುಗಳು ಜಾಸ್ತಿ ಬರ್ತದೆ.
ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೊಡ್ತಾ ಇರೋದೆಲ್ಲ ಒಳ್ಳೆ ಕೆಲಸ. ಇಂಥವ್ರನ್ನ ಗುರುತಿಸಿ ಇಂಥವ್ರಿಗೆ ಕೊಡಬೇಕು ಅನ್ನೋದೇ ಒಳ್ಳೆ ಕೆಲಸ, ಅದು ಒಳ್ಳೆ ಮನಸ್ಸು. ಅವ್ರು ಕೊಡ್ತಾ ಇದ್ದಾರೆ, ಅದಕ್ಕೆ ನೀವು ಕೃತಜ್ಞತೆಗಳು ಸಲ್ಲಿಸಬೇಕು. ಯಾವ ರೀತಿ ಸಲ್ಲಿಸಬೇಕು? ಚೆನ್ನಾಗಿ ಓದಿ ಎಕ್ಸಾಮಲ್ಲಿ ಎಲ್ಲರೂ ಫುಲ್ಲು ಫುಲ್ಲು ಮಾರ್ಕ್ಸ್ ತಗೊಂಡು ಅವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಈ ರೀತಿ ಅವ್ರನ್ನ ಕೃತಜ್ಞತೆ ಸಲ್ಲಿಸಿ ಅವ್ರನ್ನ ನೆನೆಸ್ಕೋಬೇಕು.
ನಗರ ಶಾಲೆ ಸುಮಾರು ಶಾಲೆಗಳಿಗೆ ನೋಟ್ಬುಕ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಕನ್ನಡ ಕಲಾ ಸಂಘದ ವತಿ ವತಿಯವರಿಗೆ ಅವರೆಲ್ಲ ಸದಸ್ಯರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಮತ್ತು ಅವ್ರು ಯಾವ್ಯಾವ ಶಾಲೆಗೆ ಈ ಸೇವೆ ಮಾಡ್ತಾ ಇದ್ದಾರೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸ್ತಾ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಇರೋರೆಲ್ಲರೂ ಕೂಡ ಬ್ಯಾಗ್ ಇಲ್ಲ ಸರ್,
ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಅಡಕೆಯು ಮರೆಯದಿರು ಚಿನ್ನ ಮರೆತೆ ಆದರಯ್ಯೋ ಮರೆತಂತೆ ನನ್ನ.
ಎಲ್ಲರೂ ಒಟ್ಟಿಗೆ ಹೇಳಿ.
ಹೇಳಿ ಗಟ್ಟಿಯಾಗಿ.
ಕನ್ನಡ ಬಾಳಲಿ, ಕನ್ನಡ ಬಾಳಲಿ, ನಮ್ಮಿ ಕನ್ನಡ ನೆಲದಲ್ಲಿ, ನಮ್ಮಿ ಕನ್ನಡ ನೆಲದಲ್ಲಿ ಕನ್ನಡ ಕಲಿಯಿರಿ, ಕನ್ನಡ ಕಲಿಯಿರಿ, ಕನ್ನಡ ಪೋಷಿಸಿ, ಕನ್ನಡ ಪೋಷಿಸಿ, ನಮ್ಮೇ ಕನ್ನಡ ನಾಡಲ್ಲಿ, ನಮ್ಮೇ ಕನ್ನಡ ನಾಡಲ್ಲಿ.
ಹಾ, ಗಟ್ಟಿಯಾಗಿ ಹೇಳಿ. ಹಾ,
ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕೈಲಾಸವೇ ಕೈಲಾಸ, ಶಿಕ್ಷಣವೇ ಶಕ್ತಿ, ಬಾರಿಸು ಕನ್ನಡ ಉದಯವಾಗಲಿ ಕನ್ನಡ ನಾಡು. ಎಲ್ಲಾದರಿರು, ಎಲ್ಲಾದರಿರು, ನೀ ಎಂದೆಂದಿಗೂ ನೀ ಕನ್ನಡವಾಗಿರು.
ನವಜ್ಯೋತಿ ಕ ನವಜ್ಯೋತಿ ಕನ್ನಡ ಕಲಾ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮ ಸುಧಾಮನಗರ ಶಾಲೆಗೆ ಸಿಬ್ಬಂದಿ ವರ್ಗ ಸಂಪೂರ್ಣವಾಗಿ ಆಗಮಿಸಿ ಇಂದು ಉಮಾಪತಿ, ನಾಗರಾಜಣ್ಣವರು, ಹೇಮಂತ್ ಕುಮಾರ್, ಭುವನೇಶ್ ಮತ್ತು ಶ್ರೀನಿವಾಸ್ ಮತ್ತು ನಮ್ಮ ಗೋವಿಂದರಾಜ್ ಅವರು ಆಗಮಿಸಿ ಎಲ್ಲ ಮಕ್ಕಳಿಗೆ ಒಂದರಿಂದ ಐದನೇ ತರಗತಿ ಬಡ ಮಕ್ಕಳಿಗೆ ಬ್ಯಾಗು ಮತ್ತು ನೋಟ್ ಪುಸ್ತಕ ಮತ್ತು ಪೆನ್ನುಗಳು ತುಂಬ ಅವಶ್ಯಕತೆ ಇತ್ತು. ಪ್ರಪ್ರಥಮವಾಗಿ ಆ ಮಕ್ಕಳಿಗೆಲ್ಲನೂ ಕೂಡ ಬಡ ಮಕ್ಕಳಿಗೆಲ್ಲ ನೀಡಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡುತ್ತಾರೆ. ಇದೇ ರೀತಿಯಾಗಿ ನಮ್ಮ ಶಾಲೆಗೆ ಆಗಮಿಸಿ ಮುಂದೆನೂ ಕೂಡ ಮಕ್ಕಳಿಗೆ ಪ್ರೋತ್ಸಾಹಿಸಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡ್ಬೇಕು. ಇದು ತುಂಬ ಒಳ್ಳೆಯ ಕೆಲಸ, ಉತ್ತಮವಾದಂಥ ಕೆಲಸ ಅಂತ ಭಾವಿಸ್ತಾ ನಮ್ಮ ಶಾಲೆಗೆ ಆಗಮಿಸೋಕ್ಕೆ ಆಗಮಿಸಿ ನವಜ್ಯೋತಿ ಕನ್ನಡ ಸಲ ಕಲಾ ಸಂಘದ ಎಲ್ಲ ಸಿಬ್ಬಂದಿ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನವಜ್ಯೋತಿ ಕನ್ನಡ ಕಲಾ ಸಂಘ ಆನೇಕಲ್ ಘಟಕದ ವತಿಯಿಂದ ಇಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಧಾನಮನಗರಕ್ಕೆ ಭೇಟಿ ಕೊಟ್ಟು ಸಂಘದ ವತಿಯಿಂದ ನಿರ್ಣಯದಂತೆ ಸರ್ಕಾರಿ ಶಾಲೆಗೆ ನೋಟ್ಬುಕ್ಕು, ಬ್ಯಾಗ್, ಪೆನ್ನು <clears throat> ವಿತರಿಸಿರ್ತಾರೆ. ಇವರಿಗೆ ನಮ್ಮ ಶಾಲೆಯ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವರ ನಿರ್ಣಯ ತುಂಬ ಅಭಿನಂದನಾರ್ಹವಾದದ್ದು. ಇವರಿಗೆ ಆ ಸಂಘಕ್ಕೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಸಂಘದ ವತಿಯಿಂದ ಆ ಸರ್ಕಾರಿ ಶಾಲೆಗೆ ಸಿಕ್ಕಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ಎಲ್ಲ ಶಾಲೆಗೂ ಎಷ್ಟು ಸಾಧ್ಯನೋ ಅಷ್ಟು ಕೂಡ ಇವರ ಸಂಘದ ವತಿಯಿಂದ ನೀಡಲಿ ಅಂತ ನಮ್ಮ ಶಾಲೆಯ ಪರವಾಗಿ, ಊರಿನ ಪರವಾಗಿ ಇವ್ರನ್ನ ಕೇಳ್ಕೊಳ್ತಾ ಇದ್ದೀವಿ. ಸುಮಾರು ಒಂದು ಏಳು ಎಂಟು ವರ್ಷಗಳಿಂದ ಎಲ್ಲ ಶಾಲೆಗಳಿಗೂ ಕೂಡ ಇವರ ವತಿಯಿಂದ ಲೇಖನ ಸಾಮಗ್ರಿಗಳಾಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಮಕ್ಕಳಿಗೆ ಅವಶ್ಯಕತೆ ಇದೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ತುಂಬ ಅವಶ್ಯಕತೆ ಇರ್ತಕ್ಕಂಥ ನೋಟ್ ಪುಸ್ತಕ ಹಾಗೆ ಬ್ಯಾಗ್ ತುಂಬ ಅವಶ್ಯಕತೆ ಇರೋದ್ರಿಂದ ಈ ಸಂಘದ ವತಿಯಿಂದ ಕೊಡ್ತಾ ಇರೋದು ಅಭಿನಂದನಾರ್ಹವಾಗಿದೆ. ಆ ಸಂಘಕ್ಕೆ ನಮ್ಮ ಶಾಲೆ ಪರವಾಗಿ, ಗ್ರಾಮದ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ವಿ. ಧನ್ಯವಾದಗಳು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಧಾಮನಗರ ಆನೇಕಲ್. ಈ ಶಾಲೆ ನೋಡಿದಾಗ ನನಗೆ ಭಾಳ ಅಭಿಮಾನದಿಂದ ಈ ಶಾಲೆಗೆ ಸಹಕಾರ ಕೊಡಬೇಕು ಅಂತ ಅನಿಸಿ ಅನುಕೂಲ ಮಾಡ್ತಾಯಿದ್ದೀವಿ ನಮ್ಮ ನವಜ್ಯೋತಿ ಕನ್ನಡ ಕಲಾ ಸಂಘದಿಂದ. ಯಾಕೆ ಅಂತಂದರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ನೇಕಾರರು ಇದ್ದರು. ನೇಕಾರ ಕಾಲೋನಿನಲ್ಲಿ ಈ ಶಾಲೆನ ಇಲ್ಲಿಗೆ ತರಿಸೋದಕ್ಕೆ, ಅಂಗನವಾಡಿ ಮತ್ತು ಸರ್ಕಾರಿ ಶಾಲೆ ತರಿಸೋದಕ್ಕೆ ಭಾಳ ಓಡಾಡಿದ್ದೀವಿ. ಕೆಲವು ಮುಖಂಡರುಗಳು, ನೇಕಾರ ಕಾಲೋನಿ ಮುಖಂಡರುಗಳು ನಾವೆಲ್ಲ ಸೇರಿಕೊಂಡು ಓಡಾಡಿ ಇದನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಈ ಶಾಲೆಗೆ ಪುಸ್ತಕಗಳು ಅದು ಇದು ಕೊಡಿಸ್ತಾ ಇದ್ದೀವಿ. ಸಹಾಯ ತಗೊಳ್ಳೋದು ಹೆಚ್ಚಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳುಗಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಒಳ್ಳೆ ಮಾರ್ಕ್ಸ್ ತೆಗೆದು ಈ ಶಾಲೆಗೆ ಒಳ್ಳೆ ಹೆಸರು ತರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.